ಪ್ರೀತಿಯ ವಿದ್ಯಾರ್ಥಿಗಳೇ, ಹಿಂದಿನ ತರಗತಿಯಲ್ಲಿ ಕಾವ್ಯದ ಮುಖ್ಯ ಆಕಾರವಾಗಿ ಪ್ರತಿಭೆಯ ಕಾರ್ಯನಿರ್ವಹಣೆ ಹೇಗಿರುತ್ತೆ ಹಾಗೂ ಭಟ್ಟತೌತ, ರುದ್ರಟ ಮತ್ತು ಅಭಿನವ ಗುಪ್ತ ಇವರು ಪ್ರತಿಭೆ ಎಷ್ಟು ಕಾವ್ಯ ನಿರ್ಮಾಣದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ ಅನ್ನೋದನ್ನು ಅವರ ಸೂತ್ರಗಳ ಮೂಲಕ ವಿವರಣೆಯನ್ನು ತಿಳಿದಿದ್ರಿ. ಇಂದು ನಾವು ಆನಂದವರ್ಧನ ಹಾಗೂ ಇತ್ಯಾದಿ ಕಾವ್ಯ ಮೀಮಾಂಸಕರು ಕೊಟ್ಟಿರ್ತಕ್ಕಂಥ ಸೂತ್ರ ಹಾಗೂ ಅದರ ವಿವರಣೆಯನ್ನು ಪರಿಶೀಲಿಸ್ತಾ ಹೋಗೋಣ. ಆನಂದವರ್ಧನ ಹೇಳ್ತಾನೆ, ಅಪಾರೆ ಕಾವ್ಯ ಸಂಸಾರೆ ಕವಿರೇವ ಪ್ರಜಾಪತಿ ಯಥಾಸ್ಮೈ ರೋಚತೆ ವಿಶ್ವಂ ತಥೇದಂ ಪರಿವರ್ತತೆ. ಮಕ್ಕಳೇ, ಇನ್ನೊಂದ್ಸಲ ಗಮನಿಸಿ ಅದನ್ನ. ಅಪಾರೆ ಕಾವ್ಯ ಸಂಸಾರೆ ಕವಿರೇವ ಪ್ರಜಾಪತಿ ಯಥಾಸ್ಮೈ ರೋಚತೆ ವಿಶ್ವಂ ತಥೇದಂ ಪರಿವರ್ತತೆ. ಅಂದರೆ ಇಲ್ಲಿ ಅಪಾರವಾದ ಕಾವ್ಯ ಜಗತ್ತಿನಲ್ಲಿ ಕವಿಯೇ ಸೃಷ್ಟಿಕರ್ತ, ತನಗೆ ಹೇಗೆ ರುಚಿಸುವುದು ಹಾಗೆ ಈ ವಿಶ್ವವನ್ನು ರೂಪಾಂತರಗೊಳಿಸುತ್ತಾನೆ. ಕವಿಯೊಬ್ಬ ಅಭಿನವ ಬ್ರಹ್ಮ. ಇವನ ಸೂತ್ರದ ಒಂದು ವಿವರಣೆ ಇದಾಗಿದೆ. ಅಂದರೆ ಈ ವಿಶಾಲವಾದ ಕಾವ್ಯದ ಈ ಪ್ರಪಂಚದಲ್ಲಿ ಆಗಲೇ ಹೇಳಿದಾಗೆ ಬ್ರಹ್ಮ ಹೇಗೆ ಸೃಷ್ಟಿಕರ್ತನ ಪ್ರಮುಖ ಪಾತ್ರವನ್ನು ನಿರ್ವಹಿಸ್ತಾನೋ ಆ ರೀತಿ ಈ ಕಾವ್ಯ ಅನ್ನೋ ಒಂದು ಜಗತ್ತಿಗೆ ಹೋದರೆ ಅಲ್ಲಿ ಕವಿಯೇ ಸೃಷ್ಟಿಕರ್ತನಾಗಿ ತನಗೆ ಹೇಗೆ ಅವನಿಗೆ ಅನುಕೂಲ ಆಗುತ್ತೋ, ಯಾ ಹೇಗೆ ಅವನ ಅಭಿಪ್ರಾಯಕ್ಕೆ ಬರುತ್ತೋ ಹಾಗೆ ವಿಶ್ವವನ್ನು, ಈ ಕಾವ್ಯ ಜಗತ್ತನ್ನು, ಕಾವ್ಯ ವಿಶ್ವವನ್ನು ರೂಪಾಂತರಗೊಳಿಸ್ತಾನೆ. ಅದರಿಂದ ಕವಿಯೊಬ್ಬ ಅಭಿನವ ಬ್ರಹ್ಮನ ಒಂದು ಪರ್ಯಾಯವಾಗಿರ್ತಕ್ಕಂಥ ಬ್ರಹ್ಮ ಈ ಕಾವ್ಯ ಇದರಲ್ಲಿ ಅಂತ ಹೇಳ್ತಾರೆ. ಅಂದರೆ ಅಚೇತನವಾದ ವಸ್ತುಗಳನ್ನು ಅವನು ಸಚೇತನವಾಗಿ ಮಾಡ್ತಾನೆ. ಅಂದರೆ ಜೀವ ಇರ್ತಕ್ಕಂಥ ನಿರ್ಜೀವಿಗಳನ್ನಾಗಿ ಮಾಡಬಲ್ಲ, ಸಚೇತನವಾದವುಗಳನ್ನು ಅಚೇತನವಾಗಿಯೂ ತನಗೆ ಇಷ್ಟ ಬಂದಂತೆ ಸ್ವತಂತ್ರತೆಯಿಂದ ವ್ಯವಹಾರಗೊಳಿಸುತ್ತಾನೆ. ಅಂದರೆ ಕವಿಗೆ ಇಲ್ಲಿ ಪೂರ್ಣ ಸ್ವತಂತ್ರ ಇದ್ದು ಅವನು ಜೀವ ಇರೋವನ್ನ ಜೀವ ಇಲ್ಲದ ಹಾಗೆ ಮಾಡ್ಬೋದು, ಜೀವ ಇಲ್ದರವನ್ನ, ಈ ಉದಾಹರಣೆ ಕಲ್ಲು, ಬಂಡೆ, ಮರ, ಇವಕ್ಕೆಲ್ಲ ಜೀವವನ್ನು ತುಂಬಬಲ್ಲಂಥ ಶಕ್ತಿ ಅವನಿಗಿರುತ್ತೆ. ಒಂದನ್ನು ಇನ್ನೊಂದಾಗಿ ಪರಿವರ್ತಿಸ್ತಕ್ಕಂಥ ನಿತ್ಯ ಸ್ವಾತಂತ್ರ್ಯವೇ ಕವಿ ಪ್ರತಿಭೆ. ಅಂದರೆ ಅದನ್ನು ಯಾವುದು ಒಂದನ್ನು ಇನ್ನೊಂದಾಗಿ ಪರಿಭಾವಿಸಿ ನಿತ್ಯ ಸ್ವತಂತ್ರ ಈ ಕವಿ ಪ್ರತಿಭೆಗೆ ಇರುತ್ತೆ. ಅದೇ ಪದ ಸಮೂಹ, ಅದೇ ಅರ್ಥ ಸಂಪತ್ತು. ಆದರೂ ಕಟ್ಟುವ ಕಾರ್ಯವ ನಿತ್ಯ ಸ್ವಾತಂತ್ರ್ಯದಿಂದಾಗಿ, ಹೊಸತನದಿಂದಾಗಿ, ಕೌಶಲ್ಯದಿಂದಾಗಿ ಕಾವ್ಯ ನಿತ್ಯ ನೂತನವಾಗಿರುತ್ತೆ. ಹೀಗೆ ನಿತ್ಯ ನೂತನವಾಗಿ ಸುವಂತಹ ಅಪೂರ್ವ ಕಾರ್ಯವೇ ಇಲ್ಲಿ ಪ್ರತಿಭೆ. ಅಂದರೆ ಪ್ರತಿನಿತ್ಯ ಹೊಸತನವನ್ನು ತುಂಬಿ ಪದ, ಅರ್ಥ, ಕೌಶಲ್ಯಗಳಿಂದ ಅದನ್ನು ಪ್ರತಿ ಕ್ಷಣ ಕೂಡ ಅದು ಹೊಸದನ್ನು ಕಾಣುವಂತೆ ಮಾಡ್ತಕ್ಕಂಥ ಶಕ್ತಿ ಈ ಪ್ರತಿಭೆಗೆ ಇದೆ ಅಂತ ಹೇಳ್ತಾನೆ.
ಮತ್ತೆ ವಾಮನ ಹೇಳ್ತಾನೆ, ಕವಿತ್ವ ಬೀಜಂ ಪ್ರತಿಭಾನಂ. ಈ ಕವಿತ್ವೆಯ ಬೀಜ, ಈ ಹೇಗೆ ಒಂದು ಸ ಗಿಡ ಮರವಾಗಿ ಬೆಳೀಲಿಕ್ಕೆ ಒಂದು ಬೀಜ ಕಾರಣ ಆಗುತ್ತೋ ಅದೇ ರೀತಿ ಈ ಕವಿತ್ವದ ಒಂದು ಬೀಜ ಪ್ರತಿಭೆನೇ ಆಗಿದೆ ಅಂತ ಹೇಳ್ತಾನೆ. ಮತ್ತೆ ಕೇಶಿರಾಜ ಹೇಳ್ತಾನೆ, ಪ್ರತಿಭೆಯುಂ ಅಭ್ಯಾಸಮಂ ವಿದ್ವಸ್ತಲೆಯಂ ಕಾವ್ಯ ಪರಿಚಯಂ ಕವಿತೆಗೆ ಕಾರಣ ಅಂತ. ಅಂದರೆ ಪ್ರತಿಭಾನಂ ಕಾವ್ಯ ವಿದ್ಯಾ ಪ್ರಚಯ ಪರಿಚಯಂ ಅಂದರೆ ವೃದ್ಧ ಸೇವಾನುರಾಗಂ ಸತತಾಭ್ಯಾಸಂ ಕವಿತೆಗೆ ನಿ ನಿಯತಾಂಕಾರರು. ಅಂದರೆ ತಾನು ತಿಳ್ಕೊಂಡಂತಹ ಅನುಭವಕ್ಕೆ ಬಂದಂತಹ ವಿಷಯಗಳನ್ನು ಅನೇಕ ಸಲ ಅಭ್ಯಾಸ ಮಾಡುವುದರ ಮೂಲಕ, ವಿದ್ವಸ್ ಅಂಥ ಪರಿಣಿತರ ಕಾವ್ಯ ಪರಿಚಯವನ್ನು ಮಾಡ್ಕೊಳ್ಳೋದ್ರ ಮೂಲಕ, ಮತ್ತು ವೃದ್ಧ ಸೇವಾನಗ ವಯ ವಯಸ್ಸಾಗಿದ ಅನಕ್ಷ ಅಶಕ್ತರಾದಂಥವರ ಒಂದು ಸೇವೆಯನ್ನು ಮಾಡೋದ್ರ ಮೂಲಕ, ಸತತ ಅಭ್ಯಾಸವನ್ನು ಮಾಡೋದ್ರ ಮೂಲಕ ಈ ಕವಿತ್ವೆ ಪ್ರತಿಭೆಯ ಮೂಲಕ ಹೊರಹೊಮ್ಮುತ್ತೆ ಅಂತ ಕೇಶಿರಾಜ ಹೇಳ್ತಾನೆ. ಮುಂದೆ ಬಂದರೆ ಅಭಿನವ ಗುಪ್ತ ಮತ್ತೆ ಇನ್ನೊಂದು ಹೇಳ್ತಾನೆ, ಪ್ರತಿಭೆ ಎಂಬುದು ಹೃದಯದ ಕಣ್ಣು. ಅಂದರೆ ಇದು ಒಂದು ವಿಶಿಷ್ಟ ಬಗೆಯ ಶಕ್ತಿ ಪ್ರತಿಭೆ, ಅದು ಬುದ್ಧಿಯ ಕಣ್ಣಲ್ಲ, ಹೃದಯದ ಕಣ್ಣು. ಕವಿ ಈ ಒಳಗಣ್ಣನ್ನು ತೆರೆದಾಗ ವಿಶ್ವದ ಹೃದಯವೇ ಅವನ ಮುಂದೆ ತೆರೆಯುತ್ತೆ. ಆದ್ರಿಂದಲೇ ಹೇಳೋದು, ರವಿ ಕಾಣದನ್ನು ಕವಿ ಕಾಣಲು ಸ ನೀವು ಕಲ್ಪ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ನೀವು ನೋಡ್ತೀರಾ, ಏನೇನನ್ನ ಆಗದೆ ಇರೋದನ್ನು, ಅಸಾಧ್ಯವಾದದ್ದನ್ನು ಅಲ್ಲಿ ಅಲ್ಲಿ ವಿಮಾನದಲ್ಲಿ ಹಾರ್ತಕ್ಕಂತಹ ಒಂದು ದೃಶ್ಯದಾಗಿರ್ಬೋದು, ಹಾಗೆ ಅವನ ಇಲ್ಲಿಂದ ಅಲ್ಲಿಗೆ ಆಂಜನೇಯನ ಹಾಗೆ ಹಾರಿ ಹೋಗ್ತಕ್ಕಂಥ, ಹೀಗೆ ಕವಿಗಳು ಕಲ್ಪಿಸಿದ ಹಾಗೆ ಅದು ಬೆಳಕೊಂಡು ಹೋಗುತ್ತೆ. ಇಲ್ಲೂ ಕೂಡ ಆ ರವಿಯಾಗಿಂತ ಕವಿ ಇಲ್ಲಿ ಮಾಡ್ತೀನಿ ಅನ್ನೋ ಸಮರ್ಥತೆಯನ್ನು ನಾವು ಕಾಣ್ತೀವಿ. ಈ ಮಾನವದ ಹೃದಯದ ಒಳಗನ್ನ ಹೊತ್ತು ಅಲ್ಲಿನ ಭಾವಗಳನ್ನು ಕವಿ ಪ್ರತಿಭೆಯ ಕಣ್ಣು ದರ್ಶಿಸಿ ಹೊರತರಬಲ್ಲದು. ಈ ಕೆಲವರು ಕಾವ್ಯ ಪ್ರತಿಭೆಯ ಕಣ್ಣನ್ನು ಪರಮೇಶ್ವರನ ಮೂರನೇ ಕಣ್ಣು ಅಂತ ಹೇಳಿ ಕೊಂಡಾಡಿದ್ದಾರೆ. ಈ ಕಣ್ಣಿನ ಮೂಲಕ ಕವಿಯು ತ್ರಿಕಾಲಗಳಲ್ಲಿಯೂ ನಡೀತಕ್ಕಂಥ ಸಂಗತಿಗಳನ್ನು ಸಾಕ್ಷಾತ್ತಾಗಿ ಕಾಣಬಲ್ಲು. ಕವಿ ಪ್ರತಿಭೆಯು ಎಂಥ ಚಮತ್ಕಾರಗಳನ್ನು ಕೂಡ ಮಾಡಬಲ್ಲದು. ಉದಾಹರಣೆ ನೀವು ಗಮನಿಸಿದಿರ, ದುಷ್ಯಂತ ಮತ್ತು ಶಕುಂತಲೆಯ ಸಮಾಗಮದ ಒಂದು ಸಂದರ್ಭ ಇರ್ಬೋದು. ಈಗ ಅನೇಕ ಸಂದರ್ಭಗಳಲ್ಲಿ ಕವಿ ಪ್ರತಿಭೆ ಅನೇಕ ಚಮತ್ಕಾರಗಳ ಮೂಲಕ ಅಲ್ಲಿ ಅವರನ್ನು ಒಂದು ಮಾಡ್ಬೋದು, ಇಲ್ಲ ಬೇರೆ ಮಾಡ್ಬೋದು. ಅನೇಕ ಮಾರ್ಪಾಡುಗಳನ್ನು ಮಾಡಲಿಕ್ಕೆ ಈ ಪ್ರತಿಭೆ ಕಾರಣ ಆಗುತ್ತೆ. ಕವಿಗಂತ ವಿಶಿಷ್ಟವಾದ ಶಕ್ತಿಯನ್ನು ಕೊಡ್ತಕ್ಕಂಥದ್ದು ಪ್ರತಿಭೆ. ಇದು ಅಭಿನವ ಗುಪ್ತನ ಒಂದು ವಿಚಾರದ. ಅಂದರೆ ಪ್ರತಿಭೆ ಅನ್ನೋದು ಅದು ಹೃದಯದ ಕಣ್ಣಾಗಿದೆ, ಬುದ್ಧಿಯ ಕಣ್ಣಲ್ಲ. ಕವಿ ಹೇಗೆ ಇಲ್ಲಿ ಸ್ವತಂತ್ರನಾಗಿದ್ದು ಆ ಪರಮೇಶ್ವರನ ಮೂರನೆಯ ಕಣ್ಣಿನ ರೀತಿಯ ಪ್ರತಿಭೆ ಕೆಲಸ ಮಾಡುತ್ತೆ ಅನ್ನೋದನ್ನು ಇಲ್ಲಿ ಹೇಳ್ತಾನೆ. ಮುಂದೆ ಬಂದರೆ ರಾಜಶೇಖರ ಈ ಪ್ರತಿಭೆ ಬಗ್ಗೆ ಏನು ಹೇಳ್ತಾನೆ ಅಂತ ಅಂದರೆ, ಶಕ್ತಿಯಿಂದಲೇ ಪ್ರತಿಭೆ, ಶಕ್ತಿಯಿಂದಲೇ ವ್ಯುತ್ಪತ್ತಿ. ಯಾವುದು ಶಬ್ದಗಳ ವಿಶ್ವವನ್ನು, ಅರ್ಥಗಳ ಸಮೂಹವನ್ನು, ಅಲಂಕಾರಗಳ ತಂತ್ರವನ್ನು, ಉಕ್ತಿಯ ವಿಭಿನ್ನ ಮಾರ್ಗಗಳನ್ನು ತದ್ವತ್ತಾಗಿ ಹೃದಯದಲ್ಲಿ ಮಿಂಚಿಸುವುದೋ ಅದೇ ಪ್ರತಿಭೆ. ಅಂದರೆ ಇಲ್ಲಿ ಪ್ರತಿಭೆಗೆ ಇನ್ನೊಂದು ಹೆಸರು ಶಕ್ತಿ ಅಂತ ಹೇಳಿ, ಆ ಶಕ್ತಿ ನಾವು ಅಂತಹ ಒಂದು ಹೊಸದಾಗಿ ನಿರ್ಮಾಣ ಮಾಡ್ತಕ್ಕಂತಹ ಒಂದು ಕಲ್ಪಿಸ್ತಕ್ಕಂತಹ ಇಂಥ ಶಕ್ತಿ, ಆ ಶಕ್ತಿಯಿಂದಲೇ ಉತ್ಪತ್ತಿ. ಉತ್ಪತ್ತಿ ಅಂದರೆ ಅದನ್ನು ಬೆಳೆಸ್ಕೊಂಡು ಹೋಗ್ತಕ್ಕಂಥದ್ದು. ಯಾವುದು ಶಬ್ದಗಳ ವಿಶ್ವವನ್ನು ಮತ್ತು ಅರ್ಥಗಳ ಸಮೂಹವನ್ನು, ಅಲಂಕಾರಗಳ ತಂತ್ರ, ಉಕ್ತಿ ವಿಭಿನ್ನ ಮಾರ್ಗಗಳನ್ನು ತದ್ವತ್ತಾಗಿ ಹೇಗಿದೆಯೋ ಹಾಗೆ ಹೃದಯದಲ್ಲಿ ಮಿಂಚಿಸ್ತೋ ಅದೇ ಪ್ರತಿಭೆ ರಾಜಶೇಖರ ಹೇಳೋದಿಲ್ಲಿ. ಅಂದರೆ ಕವಿ ಯಾವುದೋ ಒಂದು ಚಿತ್ತ ಸ್ವಾಸ್ಥ್ಯದ ಪರಿಭಾವನೆಯ ಸ್ಥಿತಿಯಲ್ಲಿರುವಾಗ ಅವನ ಅಂತರಂಗದಲ್ಲಿ ಅನೇಕ ಪ್ರಕಾರವಾದಂಥ ಅರ್ಥಗಳು ಹೊಳೆಯುತ್ತವೆ. ಹಾಗೆಯೇ ಆ ಹೊಳೆದ ಅರ್ಥಗಳನ್ನು ಕಟ್ಟಿಕೊಳ್ಳೋ ತಕ್ಕ ಪದ ಬೇಕು, ಪದಪುಂಜಗಳು, ಅಲಂಕಾರಾದಿ ತಂತ್ರಗಳು ಹೊಳೆಯುತ್ತವೆ. ಹೀಗೆ ಕವಿಯ ಭಾವ ಭಾವನೆಗಳಿಗೆ ವಾಗರ್ಥ ರೂಪದ ಅಭಿವ್ಯಕ್ತಿ ಯಾವುದರಿಂದ ಸಾಧ್ಯವಾಗುತ್ತೋ ಆ ಶಕ್ತಿಯೇ ಪ್ರತಿಭೆ ಅಂತ ಜಿ ಎಸ್ ಎಸ್ ಕೂಡ ಈ ರಾಜಶೇಖರನ ಈ ಮೇಲಿನ ಅಭಿಪ್ರಾಯವನ್ನು ಸ್ಫುಟಗೊಳಿಸ್ತಾರೆ. ಅಂದರೆ ಮನಸ್ಸಿನಲ್ಲಿ ಯಾವುದೋ ಒಂದು ಒಂದು ಕಲ್ಪನೆಯಲ್ಲಿ ಅವನು ಕ ಒಂದು ಕಟ್ತಾ ಹೋಗ್ತಾನೆ, ಅದರಿಂದ ಯಾವುದ್ರ ಮೂಲಕ ಅವನಿಗೆ ಆ ಆ ಕಲ್ಪನೆಯನ್ನು ಬೇರೆಯವರಿಗೆ ಅರ್ಥ ಮಾಡಿಸ್ಲಿಕ್ಕೆ ಅವನಿಗೆ ಅದಕ್ಕೆ ತಕ್ಕ ಪದ ಬೇಕು, ಪದಪಂಜಗಳನ್ನು ಜೋಡಿಸ್ಬೇಕು, ಅದಕ್ಕೆ ಸ ಅಲಂಕಾರ ಬೇಕು, ವರ್ಣನೆ ಬೇಕು. ಹೀಗೆ ಯಾವುದರಿಂದ ಹೊಳೆಯುತ್ತೋ ಅದೇ ಪ್ರತಿಭೆ ಅಂತ ಹೇಳ್ತಾನೆ. ಅಂದರೆ ಇಲ್ಲಿ ಪ್ರತಿಭೆಯನ್ನು ರಾಜಶೇಖರ ಕವಿಗತ ಮತ್ತು ಭಾವಕಗತ ಅಂತ ಎರಡು ರೀತಿಯಲ್ಲಿ ವಿಂಗಡಿಸ್ತಾನೆ. ಕವಿ ಸೃಷ್ಟಿಗೆ ಉಪಕಾರ ಮಾಡ್ತಕ್ಕಂಥ ಪ್ರಕಾರವನ್ನು ಅವನು ಕಾರಯತ್ರಿ ಪ್ರತಿಭೆ ಅಂದರೆ ಆ ಕವಿ ಒಂದು ಸೃಷ್ಟಿ ಕವನವನ್ನು ಸೃಷ್ಟಿ ಮಾಡಲಿಕ್ಕೆ ಉಪಕಾರ ಮಾಡ್ತಕ್ಕಂಥ ಪ್ರಕಾರವನ್ನು ಅವನು ಕಾರಯತ್ರಿ ಪ್ರತಿಭೆ ಅಂತ ಕರೀತಾನೆ. ಅದರಲ್ಲೂ ಕೂಡ ಎರಡು ಭಾಗವನ್ನು ಹೇಳ್ತಾನೆ, ಸಹಜ ಪ್ರತಿಭೆ, ಔಪಚಾರಿಕ ಪ್ರತಿಭೆ. ಇಲ್ಲಿ ಅಂದರೆ ಸಹಜ ಅಂದರೆ ಅದೇ ಹುಟ್ಟಿನಿಂದ ಕೆಲವರಿಗೆ ಅದು ವರವಾಗಿ ಬಂದಿರುತ್ತೆ, ಅದು ಸಹಜ ಪ್ರತಿಭೆ ಇರುತ್ತೆ. ಕೆಲವರು ಇಂಥ ಅನೇಕ ಕವಿತೆಗಳನ್ನು ಓದೋದ್ರ ಮೂಲಕ, ಅಭ್ಯಾಸ ಮಾಡೋದ್ರ ಮೂಲಕ ಸಂಪಾದನೆ ಮಾಡ್ತಾರೆ, ಅದು ಔಪಚಾರಿಕ ಪ್ರತಿಭೆ ಆಗಿರುತ್ತೆ. ಭಾವಕ ಅಥವಾ ಸಹೃದಯರಿಗೆ ಉಪಯುಕ್ತವಾಗ್ತಕ್ಕಂಥ ಪ್ರತಿಭೆಯನ್ನು ಭಾವಯತ್ರಿ ಪ್ರತಿಭೆ. ಅಂದರೆ ಕವಿ ಬರೆದಂಥದ್ದನ್ನು ಅವನ ಆ ಮನಸ್ಸಿನಿಂದಲೇ ಓದಿ ಆಸ್ವಾದಿಸೋಕ್ಕೂ ಕೂಡ ಇಲ್ಲಿ ಪ್ರತಿಭೆ ಬೇಕು. ಎಲ್ಲರೂ ಕೂಡ ಅದನ್ನು ಆಸ್ವಾದಿಸಿ ಅದರ ಬಗ್ಗೆ ವಿಮರ್ಶೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಉಪಯುಕ್ತವಾದಂಥ ಪ್ರತಿಭೆಯನ್ನು ಭಾವಯತ್ರಿ ಪ್ರತಿಭೆ. ಮಕ್ಕಳೇ, ಇಲ್ಲಿ ನೀವು ಕಾರಯತ್ರಿ ಪ್ರತಿಭೆ ಅಂದರೂ ಕವಿಯ ಪ್ರತಿಭೆ, ಭಾವಕ ಪ್ರತಿಭೆ ಅಂತ ಅಂದರೆ ಸ ಓದುಗನ ಸಹೃದಯನ ಒಂದು ಪ್ರತಿಭೆ ಆಗಿದೆ.
ಇಲ್ಲಿ ಅವನು ಹಾಗೆ ಓದಬೇಕಾದ್ರೆ ಕವಿ ಪಟ್ಟಿರ್ತಕ್ಕಂಥ ಶ್ರಮ ಮತ್ತು ಅವನ ತಾತ್ಪರ್ಯ ಎರಡನ್ನೂ ಕೂಡ ಸರಿಯಾಗಿ ಭಾವನೆಗೆ ತಂದ್ಕೊಳ್ಳೋದೆ ಇದ್ರ ಕೆಲಸ ಅಂತ ವಿವರಿಸ್ತಾನೆ. ಕಾರಯತ್ರಿ ಪ್ರತಿಭೆಯನ್ನು ಜನ್ಮಾಂತರದ ಸಂಸ್ಕಾರದಿಂದ ಬಂದದ್ದನ್ನು ಸಹಜ ಅಂತ ಹೇಳಿ, ಆ ಈ ಜನ್ಮದ ಸಂಸ್ಕಾರ ಜನಿಸಿದ್ದನ್ನು ಸಂಸ್ಕಾರಿ ಅಂತ ಕೂಡ ಇಲ್ಲಿ ಹೇಳ್ತಾರೆ. ಮಂತ್ರ, ತಂತ್ರ, ಮಾಟ, ಮರಡಿ ಅಂತ ಆ ರೀತಿ ಮುಂತಾದ ಉಪದೇಶಗಳ ಮಹಿಮೆಯಿಂದ ಲಭಿಸಿದ್ದನ್ನು ದೈವಾನುಗ್ರಹ ಲಭ್ಯ ಅಂತ ಮೂರು ತೆರನಾಗಿ ವಿಭಾಗಿಸಿದ್ದಾರೆ. ಈ ಮೂರೂ ಬಗೆಯ ಪ್ರತಿಭೆಗಳಿಂದ ಕ್ರಮವಾಗಿ ಸಾರಸ್ವತ, ಅಭ್ಯಾಸಿಕ, ಔಪದೇಶಿಕ ಎಂಬ ಮೂರು ಬಗೆಯ ಕವಿಗಳಾಗ್ತಾರೆ ಅಂತ ಹೇಳಿದಾನೆ. ಅಂದರೆ ಇಲ್ಲಿ ಬುದ್ಧಿವಂತಿಕೆ, ಕಾವ್ಯಕ್ಕೆ ಅಂಗವಾದ ವಿದ್ಯೆಗಳಲ್ಲಿ ನಿರಂತರ ಅಭ್ಯಾಸ, ಮಂತ್ರೋಪದೇಶದಿಂದ ಕವಿಗೆ ಲಭ್ಯವಾಗ್ತಕ್ಕಂಥ ಶಕ್ತಿ ಈ ಮೂರು ಒಂದೆಡೆ ಸೇರೋದು ಕಷ್ಟ. ಹಾಗೆ ಎಲ್ಲಾದರೂ ಒಬ್ಬನಲ್ಲಿ ಮೂರು ಅಂಶಗಳು ಸೇರಿ ಬಂದರೆ ಅವನಿಗೆ ಕವಿರಾಜನೆಂಬ ಪದವಿ ಸಮೀಪದಲ್ಲೇ ಇರುತ್ತೆ ಅಂತೇಳಿ ಅಭಿಪ್ರಾಯ ಪಡ್ತಾನೆ. ಉದಾಹರಣೆ, ಕೆಲವೇ ಕವಿಗಳು ನಮ್ಮ ಮುಂದೆ ಅಂತಹ ಮೇರು ಪರ್ವತವನ್ನು ಸೃಷ್ಟಿ ಮಾಡಿದಂಥವರಿದ್ದಾರೆ. ಕುವೆಂಪು, ಬೇಂದ್ರೆ, ಕಾಳಿದಾಸ ಇಂತಹ ಹಲವಾರು ಕವಿಗಳನ್ನು ನಾವಿಲ್ಲಿ ಉದಾಹರಿಸ್ಬೋದು. ಉದಾಹರಣೆ ಇಲ್ಲಿ ಹೇಳ್ತಾರೆ ಅವರು, ಕುಲಪರ್ವತಗಳಂತೆ ಹೋರಾಡಿದರು, ನೈದಿಲೆ ದಂಡಿನಂತೆ ಸೀಳಿ ಬಿಸಾಡಿದರು ಅಂತ ಹೇಳಿ ಜಿ ಎಸ್ ಎಸ್ ಅದಕ್ಕೊಂದು ಉದಾಹರಣೆಯನ್ನು ಕೊಡ್ತಾರೆ. ಇಲ್ಲಿ ಮಹಾಕವಿ ಪ್ರತಿಭೆ ಎಂಬುದು ಬಹುಲೋಕ ವ್ಯವಹಾರಿ, ಬಹುಭೂಮಿಕಾ ಸಂಚಾರಿ, ವಿಧೇಯನಾದ ಪ್ರತಿಹಾರಿಯಂತೆಯೂ ಸಮರ್ಥನಾದ ರಾಯಭಾರಿಯಂತೆಯೂ ಕವಿಯ ವಿರಾಟ್ ರೂಪಕ್ಕೆ ಅದು ಸೇವೆಯನ್ನು ಸಲ್ಲಿಸುತ್ತೆ. ಹೀಗೆ ಇಲ್ಲಿ ಅವನು ಪ್ರತಿಭೆ ಕಾವ್ಯದ ಜನನಿ, ವಾಮನ ಒಂದು ಸೂತ್ರವನ್ನು ಹೇಳ್ತಾನೆ. ಪ್ರತಿಭೆಯೇ ಕಾವ್ಯದ ಜನನಿ, ಅದೇ ಕಾವ್ಯದ ಬೀಜ. ನಿಮ್ಗೆ ಆವಾಗಲೇ ಹೇಳಿದೆ, ಕವಿತ್ವ ಬೀಜಂ ಪ್ರತಿಭಾನಂ, ಕವಿತ್ವದ ಬೀಜನೇ ಪ್ರತಿಭೆ, ಪ್ರತಿಭೆ ಮೂಲಕನೇ ಕವಿತೆ ಸೃಷ್ಟಿಯಾಗೋದು. ಇದು ಪ್ರತಿಭೆ ಎಂಬುದು ಜನ್ಮಾಂತರದಿಂದ ಬಂದಂಥ ಒಂದು ಸಂಸ್ಕಾರ ವಿಶೇಷ ಅಂತ, ಅದಿಲ್ಲದೆ ಕಾವ್ಯ ಹುಟ್ಟೋಕೆ ಸಾಧ್ಯನೇ ಇಲ್ಲ ಅಂತ ವಾಮನ ಹೇಳ್ತಾನೆ. ಈ ಸಂದರ್ಭದಲ್ಲಿ ನಾವು ಭಾಮಹನ ಒಂದು ಇದನ್ನು ನೋಡ್ಬೋದು. ಗುರೂಪದೇಶಾದ್ಯತಂ ಶಾಸ್ತ್ರಂ ಜಡದಿಯೋಪ್ಯಲಂ ಕಾವ್ಯಂತು ಜಾಯತೆ ಜಾತು ಕಸ್ಯಚಿತ್ ಪ್ರತಿಭಾವತ. ಅಂದರೆ ಮಂದ ಬುದ್ಧಿಗಳು ಬೇಕಾದರೂ ಗುರುಗಳ ಉಪದೇಶದಿಂದ ಶಾಸ್ತ್ರವನ್ನು ಅಭ್ಯಾಸ ಮಾಡ್ಬೋದು, ಆದರೆ ಕಾವ್ಯ ಹುಟ್ಟೋದು ಮಾತ್ರ ಯಾರೋ ಒಬ್ಬ ಪ್ರತಿಭಾಶಾಲಿಯಿಂದ ಮಾತ್ರ ಎಂಬ ಮಾತು ಭಾಮಹನ ಒಂದು ಸೂತ್ರದ ವಿವರಣೆಯಾಗಿದೆ. ಅಂದರೆ ಎಂತಹ ಏನೂ ತಿಳಿದಂತೆ ಇದ್ದವರು ಕೂಡ ಗುರುಗಳ ಉಪದೇಶ, ಅವ್ರು ಹೇಳಿದಂತನ್ನು ಅನುಸರಿಸೋದ್ರ ಮೂಲಕ ಶಾಸ್ತ್ರ ಗ್ರಂಥಗಳು, ವ್ಯಾಕರಣ ಇತ್ಯಾದಿಗಳನ್ನು ಅಧ್ಯಯನ ಮಾಡ್ಬೋದು. ಆದರೆ ಒಂದು ಕಾವ್ಯ ಹುಟ್ಟಬೇಕು ಅಂದರೆ ಅವನಲ್ಲಿ ಸ್ವಂತ ಪ್ರತಿಭೆ ಇರಬೇಕು ಅನ್ನೋದನ್ನು ಭಾಮಹ ಹೇಳ್ತಾನೆ. ಅದನ್ನೇ ಆ ಕುಂತಕ ಕಾವ್ಯದ ವೈಚಿತ್ರ ರಾಶಿಯೆಲ್ಲ ಪ್ರತಿಭೆಯಿಂದಲೇ ಉದ್ಭವಿಸಿದೆ ಎಂಬುದು ಕುಂತಕನ ಒಂದು ಅಭಿಪ್ರಾಯವಾಗಿದೆ. ಅಂದರೆ ಇದನ್ನೇ ಮುಂದುವರೆದು ಆನಂದವರ್ಧನ, ಪ್ರತಿಭೆ ಇದ್ದರೆ ಕಾವ್ಯ ವಿಷಯಕ್ಕೆ ವಿರಾಮವೇ ಇರಲಾರ್ದು. ಅಂದರೆ ಸೃಷ್ಟಿ ಪ ಮೊಗೆದಷ್ಟು ನೀರು ಅಕ್ಷಯ ಪಾತ್ರೆಯ ರೀತಿ ಬರ್ತಾ ಇರುತ್ತೆ. ಅವರು ಎಷ್ಟು ಕಟ್ಟಿದ್ರು ಅದನ್ನು ಹೇಳ್ತಾ ಇರ್ತಾರೆ, ಏಕೆಂದರೆ ಸೃಷ್ಟಿಯ ಸೃಜನಶೀಲತೆ ಹಾಗೆ ಆಗ್ತಾ ಇರುತ್ತೆ. ಹಾಗೆ ಇಲ್ಲಿ ಅದು ಪಾಂಡಿತ್ಯದ ಕೊರತೆಯಿಂದ ಉಂಟಾಗುವ ದೋಷಗಳನ್ನು ಮುಚ್ಚಬಲ್ಲದು, ಆದರೆ ಪ್ರತಿಭಾ ಶೂನ್ಯತೆಯಿಂದ ಸಂಭವಿಸ್ತಕ್ಕಂಥ ದೋಷ ತಕ್ಷಣವೇ ಗೋಚರ ಆಗುತ್ತೆ. ಕೇವಲ ನಕಲು ಮಾಡೋದು, ಬೇರೆಯವ್ರ ತರ್ಜುಮೆ ಮಾಡೋದು ಅದು ತುಂಬ ಸಮಯ ನಡೆಯಲ್ಲ, ಅದು ಏನೋ ಅದು ಕ್ಷಣಿಕವಾಗಿ ಅದು ಮುಗಿದು ಹೋಗ್ತಕ್ಕಂಥದ್ದಾಗಿದೆ. ಅದಕ್ಕೆ ಕವಿ ಹುಟ್ಟುವವನೇ ಹೊರತು ಆಗುವವನಲ್ಲ. ಅಂದರೆ ಇದು ಹುಟ್ಟಿನಿಂದಲೇ ಬರ್ತಕ್ಕಂಥ ಒಂದು ವರ ಆಗಿದೆ. ಇದನ್ನು ಯಾರೂ ಕೂಡ ಪೂರ್ಣ ಅಭ್ಯಾಸದಿಂದಲೇ ಕಲೀಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಪ್ರತಿಭೆ ಇಲ್ಲದವನಿಗೆ ವಿಷಯಗಳ ವಿಶ್ವವೂ ಕೂಡ ಕಂಡು ಕಾಣದಂತೆ ಸರಿ, ಆದರೆ ಪ್ರತಿಭಾವಂತನಿಗಾದರೆ ಕಣ್ಣಿಗೆ ಕಾಣದೇ ಇದ್ನೂ ಕೂಡ ಅವನು ಕಂಡಂತೆ ವರ್ಣಿಸಬಲ್ಲ. ಅನೇಕ ಕವಿವರೇಣ್ಯರು ಕೂಡ ಹುಟ್ಟು ಕುರುಡರಾಗಿದ್ದರೂ ಕೂಡ ಮಹಾಕವಿಗಳಾದರು. ದೂರದ ದೇಶಗಳಿಗೂ ದ್ವೀಪಗಳಿಗೂ ಪ್ರವ ಪ್ರವಾಸ ಮಾಡಿ ಅಲ್ಲಿ ಜನರನ್ನ ನೋಡಿಕೊಂಡು ಬಂದ ಮೇಲೆ ತಮ್ಮ ಕಥಾಪುರುಷರ ವ್ಯವಹಾರವನ್ನು ವರ್ಣಿಸ್ತಾರೆ ಅಂತ ಯಾರು ತಾನೇ ಹೇಳ್ತಾರೆ ಅಂತ ಹೇಳಿ, ಸಹಜ ಪ್ರತಿಭೆ ಇಲ್ಲದ ಶಾಸ್ತ್ರಗಳ ಅಭ್ಯಾಸವೂ ಇಲ್ಲದೆ ಕವಿತೆ ಬರೆದವನು ತನ್ನ ದುರಾಗ್ರಹದಿಂದ ತನ್ನನ್ನೇ ವಿಡಂಬನೆ ಮಾಡಿಕೊಂಡಂತಾಗುತ್ತೆ ಅಂತ ರಾಜಶೇಖರ ಹೇಳ್ತಾನೆ. ಮತ್ತೆ ಇನ್ನೊಂದು ಕಡೆ ಪ್ರತಿಭೆಯ ತಾರತಮ್ಯದಿಂದಲೇ ಈ ಲೋಕದಲ್ಲಿ ಕವಿಗಳ ಪದವಿಗಳು ಬೇರೆ ಬೇರೆ ಆಗುತ್ತೆ. ಉದಾಹರಣೆ, ಅನೇಕ ಲಕ್ಷಾಂತರ ಜನ ಕವಿತೆಗಳನ್ನು ಬರೀತಾರೆ, ಆದರೆ ಎಲ್ಲರೂ ಕೂಡ ಅದೇ ಮಟ್ಟದ ಪ್ರಸಿದ್ಧಿಯನ್ನು ಪಡೀಲಿಕ್ಕೆ ಆ ಮೇ ಇದನ್ನು ಸಾಧಿಸಿದ್ದನ್ನು ನಾವು ಕಾಣಲ್ಲ. ಅಲ್ಲಿ ಒಬ್ಬ ಕವಿಯ ಕೃತಿ ಅವನ ಮನೆಯಲ್ಲೇ ಉಳಿಯುತ್ತೆ, ಇನ್ನೊಬ್ಬನದು ಗೆಳೆಯವರ ಮನೆಯವರೊಳಗೆ ಸಾಗುತ್ತೆ. ಆದರೆ ವಿದ್ವಾಂಸರ ನಾಲಿಗೆಯಲ್ಲಿ ನರ್ತಿಸುತ್ತಾ ವಿಶ್ವದಲ್ಲೆಲ್ಲ ಸಂಚರಿಸ್ತಕ್ಕಂಥ ಕುತೂಹಲವನ್ನು ಮರೆಯೋದು ಎಲ್ಲಿಯೋ ಒಬ್ಬನ ಕಾವ್ಯ. ಅದರಿಂದ ಇಲ್ಲಿ ಆ ಕನ್ನಡಕ್ಕೊಬ್ಬನೇ ಪಂಪ, ಕುವೆಂಪು, ಬೇಂದ್ರೆ ಇವರೆಲ್ಲರೂ ಕೂಡ ಇವತ್ತಿಗೂ ಕೂಡ ಅವರ ಹೆಸರು ಅಜರಾಮವಾಗಿರಲಿಕ್ಕೆ ಕಾರಣ ಆಗಿದೆ. ಅದರಿಂದ ಪ್ರತಿಭಾ ದಾರಿದ್ರ್ಯದಿಂದ ಹುಟ್ಟಿದ ಕಾವ್ಯ ಜಗತ್ತಿನಲ್ಲಿ ಹೆಚ್ಚು ಕಾಲ ನಿಲ್ಲೋದು ಇಲ್ಲ, ಅಷ್ಟೇ ಏಕೆ ಅದು ಲೋಕದ ಅಪಹಾಸ್ಯಕ್ಕೂ ಕೂಡ ಈಡಾಗುತ್ತೆ.
ಇಲ್ಲಿ ಪ್ರತಿಭೆಯಲ್ಲಿ ನಾವು ಶಾಸ್ತ್ರ ಪ್ರತಿಭೆ ಮತ್ತು ಕಾವ್ಯ ಪ್ರತಿಭೆ ಅಂತ ನೋಡಿದ್ವು. ಶಾಸ್ತ್ರ ಪ್ರತಿಭೆ ಅಂದರೆ ಲೋಕದಲ್ಲಿರುವ ಗ್ರಂಥರಾಶಿಯನ್ನು ನಾವು ಎರಡು ಭಾಗಗಳಾಗಿ ವಿಂಗಡಿಸ್ತೀವಿ. ಈ ಶಾಸ್ತ್ರ ಅಂದರೆ ಅಶ್ವಶಾಸ್ತ್ರ, ಗಜಶಾಸ್ತ್ರ, ವೈದ್ಯಶಾಸ್ತ್ರ, ವ್ಯಾಕರಣಶಾಸ್ತ್ರ, ಗಣಿತಶಾಸ್ತ್ರ, ಈ ರೀತಿ ನೀತಿ ನಿಯಮಗಳಿಗೆ ಸಂಬಂಧಪಟ್ಟದ್ದಾಗಿದೆ. ಅದೇ ರೀತಿ ಕಾವ್ಯ ಅಂತ ಅಂದರೆ ಇಲ್ಲಿ ಆ ಒಂದು ಕಲ್ಪನೆಯ ಮೂಲಕ ತೀರಾ ಒಂದು ಕವಿತ್ವೆಯ ಒಂದು ಇದರಲ್ಲಿ ರಚನೆ ಮಾಡೋದನ್ನು ನಾವು ಹಾಗೆ ಕರಿತೀವಿ. ಹಾಗೆ ಮುಂದೆ ಬಂದು ಪ್ರತಿಭೆ ಸುಳ್ಳು ಪೊಳ್ಳುಗಳ ತಾಯಿ ಅಂತ ಹೇಳ್ತಾರೆ. ಇಲ್ಲಿ ಲೋಕ ಜೀವನದಲ್ಲಿ ಕಂಡು ಕೇಳದಿದ್ದನ್ನು ಕವಿಯು ತನ್ನ ಪ್ರತಿಭಾ ಸಾಮರ್ಥ್ಯದಿಂದ ಚಿತ್ರಿಸ್ತಾನೆ ಅಂತ ಹೇಳಿದರೆ ಕವಿಯು ಸುಳ್ಳು ಹೇಳ್ತಾನೆ ಎಂಬರ್ಥ ಅಲ್ಲ. ಪಾಶ್ಚಾತ್ಯರಲ್ಲೂ ಕೂಡ ಈ ಪ್ರತಿಭೆಯನ್ನು ಸುಳ್ಳು ಪೊಳ್ಳುಗಳ ತಾಯಿ ಅಂತ ಕರೆಯೋದುಂಟು. ಅಂದರೆ ಈ ಪ್ರತಿಭೆಯಿಂದ ನಿರ್ಮಾಣವಾದದನ್ನು ಕಾವ್ಯಸತ್ವ ಅನ್ಬೇಕು, ಅದು ಲೋಕಸತ್ಯಕ್ಕಿಂತ ಭಿನ್ನ ಆಗಿರುತ್ತೆ. ಏಕೆಂದರೆ ಕವಿಯಲ್ಲಿ ಕಲ್ಪಿಸ್ಕೊಂಡು ಅವನ ಮನ, ಅವನ ಅನುಭವ, ಅವನಿಗೆ ಸರಿ ಅನ್ಸದ್ದನ್ನು ಅಲ್ಲಿ ಅವನು ರಚಿಸ್ತಾ ಹೋಗ್ತಾನೆ. ಏಕೆ ಅಂದರೆ ಕಾವ್ಯ ಅಥವಾ ಪ್ರತಿಭಾ ನಿರ್ಮಿತಿ ಎಂಬುದು ಒಂದು ವಿಶಿಷ್ಟವಾದ ಪರಿವರ್ತಿತವಾದಂಥ ಜಗತ್ತು. ಆದ್ದರಿಂದ ಪ್ರತಿಭಾ ಸತ್ಯವನ್ನು ನೋಡೋ ರೀತಿಯೇ ಬೇರೆ ಆಗಬೇಕು ಅಂತ ಇಲ್ಲಿ ಹೇಳಬೇಕಾಗುತ್ತೆ. ಅಂದರೆ ಇಲ್ಲಿ ಕಾವ್ಯದ ಗುರಿ ಏನು? ರಸಾನುಭವಕ್ಕೆ ಎಡೆ ಮಾಡಿಕೊಡೋದು. ಇಲ್ಲಿ ಅನುಭವ ಒಂದೇ ಒಂದು ಪ್ರಮಾಣ, ತನಗದು ದೊರೆತ್ರೆ ಉಂಟು, ಇಲ್ಲವಾದರೆ ಇಲ್ಲ. ಇಲ್ಲಿ ಕಾವ್ಯದಲ್ಲಿ ತಿಳಿಯ ಬರ್ತಕ್ಕದ್ದು ದಿಟುವೆ ಸುಳ್ಳೆ ಎಂಬುದನ್ನು ಕೂಡ ನಿರ್ಣಯಿಸಲು ಪ್ರತ್ಯಕ್ಷ ಅನುಮಾನ ಎಂಬ ಪ್ರ ಯಾರಾದರೂ ತಂದೊಡ್ಡಿದರೆ ಅದು ಅಪಹಾಸ್ಯಕ್ಕೆ ಗುರಿಯಾಗಬೇಕಾಗುತ್ತೆ. ಹೀಗೆ ಕವಿ ತನ್ನ ಪ್ರತಿಭಾ ವಿಶೇಷದಿಂದ ಬಣ್ಣಿಸುವ ಸಂಗತಿಗಳು ಯದ್ವತ್ತಾಗಿ ಲೋಕದಲ್ಲಿ ನಡೆದಿರಲೇಬೇಕು ಅಂತ ಇಲ್ಲ. ಕವಿಗಳು ಇಲ್ಲಿ ಸಮುದ್ರಕ್ಕೆ ಅವ್ರು ಸೇತುವೆ ಬೇಕಾದರೂ ಕಟ್ಟಬಲ್ಲರು. ಅಲ್ಲಿ ವಾಮನು ಭೂಮ್ಯಾಕಾಶಗಳಿಗೆ, ಇಲ್ಲಿ ವಾಮನ ಬಲಿಪಾಡ್ಯಮಿ ದಿನ ನೀವು ಕೇಳ್ತೀರಾ, ಭೂಮಿ ಆಕಾಶಗಳಿಗೆ ಅವನು ನಿಂತು ಆ ಹೆಜ್ಜೆಯನ್ನು ಇಟ್ಟು ಇನ್ನೊಂದು ಹೆಜ್ಜೆ ಇಡಲಿಕ್ಕೆ ಜಾಗವನ್ನು ಕೇಳ್ತಾನೆ. ಹಾಗೆ ಚಿತ್ರಿತವಾಗಿರುತ್ತೆ. ಪಂಪ ಭಾರತದಲ್ಲಿ ಅರ್ಜುನನೇ ಇಂದ್ರಕೀಲದಲ್ಲಿ ಶಿವನೊಡನೆ, ಶಿವನನ್ನೇ ಇಂದ ಅರ್ಜುನ ಸೋಲಿಸ್ತಾನೆ ಇಲ್ಲಿ, ಅದನ್ನು ನೆಲಕ್ಕೆ ಬೀಳಿಸಿ ಗಂಟಲು ಮೆಟ್ಟಿದ್ದು, ಈ ಮುಂತಾದ ಘಟನೆಗಳು ಬಾಹ್ಯ ಜಗತ್ತಿನಲ್ಲಿ ನಡೀತೋ ಇಲ್ವೋ, ಆದರೆ ಕವಿ ಪ್ರತಿಭೆಯಿಂದ ಅದು ಕಾವ್ಯ ಜಗತ್ತಿನಲ್ಲಿ ನಡೆಯೋದು ಸಾಧ್ಯ ಎಂಬುದನ್ನು ಸಮರ್ಸಕ್ಕಾಗಿ ಅದನ್ನು ನೇಮಿಚಂದ್ರ ಹೇಳ್ತಾನೆ. ಲೀಲಾವತಿಯನ್ನ ಅವನ ಕಾವ್ಯದಲ್ಲಿ ಹೀಗೆ ಹೇಳ್ತಾನೆ: ಕಟ್ಟೂಗೆ ಕಟ್ಟದಿರ್ಕೆ ಕಡಲಂ ಕಪಿಸಂತತಿ ವಾಮನ ಕ್ರಮಂ, ಮುಟ್ಟೂಗೆ ಮುಟ್ಟುದಿರ್ಕೆ ನಭವಂ ಹರನಂ ನರನೊತ್ತಿ ಗಂಟಲಂ, ಮೆಟ್ಟೂಗೆ ಮೆಟ್ಟದಿರ್ಕೆ ಕವಿಗಳ್ ಕೃತಿ ಬಂದದೊಳಲ್ತೆ ಕಟ್ಟಿದಾರ್, ಮುಟ್ಟಿದರಿಕ್ಕಿ ಮೆಟ್ಟಿದರಿನೇನು ಅಗ್ಗಳಮೋ ಕವೀಂದ್ರರ. ಇಲ್ಲಿ ಕವೀಂದ್ರರ ಒಂದು ಆ ಕವಿಗಳ ಒಂದು ಮಹತ್ವವನ್ನು ಅವ್ರು ಏನು ಬೇಕಾದರೂ ಮಾಡಬಲ್ಲರು ಅನ್ನೋದನ್ನು ಹೇಳ್ತಾ ಅವ್ರ ಸಾಮರ್ಥ್ಯ ಎಷ್ಟು ದೊಡ್ಡದಪ್ಪ ಅಂತ ನೇಮಿಚಂದ್ರ ಅದನ್ನು ವಿಸ್ಮಯಭೂತವಾಗಿ ಹೇಳ್ತಾನೆ.
ಅಂದರೆ ಕಾವ್ಯದಲ್ಲಿ ಉಕ್ತವಾಗಿರೋದನ್ನೆಲ್ಲ ನಾವು ಹೆಜ್ಜೆ ಹೆಜ್ಜೆಗೂ ಲೋಕದ ವಸ್ತುಗಳೊಂದಿಗೆ ಹೋಲಿಸಿ ನೋಡ್ತಾ ವಿಭಜಿಸಿ ಪರೀಕ್ಷಿಸ್ತಾ ಕುಳಿತುಕೊಳ್ಳಲ್ಲ. ಕವಿ ಚಿತ್ರಿಸಿರ್ತಕ್ಕಂಥ ರೀತಿಯಲ್ಲಿ ಸಂಭವಿಸುತ್ತಾ ಹಾಗೆ ನಡೀತಾ, ಶಿವನನ್ನೇ ಅರ್ಜುನ ಸೋಲ್ಸಿದ್ನ, ಭಕ್ತನೇ ಆ ಪರಮಾತ್ಮನನ್ನ ಇದು ಮಾಡಿದ್ನ ಅಂತ ಮಾತ್ರ ಇಲ್ಲಿ ನೋಡ್ತೀವಿ. ಹಾಗಲ್ಲದೆ ತರ್ಕ ಮಾಡ್ತಾ ಕೂತ್ಕಂದ್ರೆ ಅದು ಸರಿನಾ, ಶಿವನನ್ನು ಸೋಲಿಸ್ಲಿಕ್ಕೆ ಸಾಧ್ಯ ಅಂತ ಕುಳಿತ್ರೆ ಅಲ್ಲಿ ರಸಧಾರಣೆ ಕಡಿದು ಹೋಗುತ್ತೆ. ಈ ಹಿನ್ನೆಲೆಯಲ್ಲಿ ಪ್ರಪೂತಿನ ಅವರು ಅಸಂಭಾವ್ಯತೆ ಅಂದರೆ ನಡೀದೇ ಇರೋದನ್ನು ಕೂಡ ನಡೆದಂತೆ ಈ ಕಾವ್ಯಕ್ಕೆ ರಮ್ಯತೆಯನ್ನು ತರ್ತದೆ ಎಂಬುದಕ್ಕೆ ತಮ್ಮದೇ ಚಿಂತನೆಗಳ ಮೂಲಕ ಇಲ್ಲಿ ಅವರು ಸ್ಪಷ್ಟಪಡಿಸ್ತಾರೆ. ಇಲ್ಲಿ ಲೀಲಾವತಿ ಪ್ರಭು ಕಟ್ಟುಗೆ ಕಟ್ಟೋದಕ್ಕೆ ಆ ಕಪಿಲಂ ಅಲ್ಲಿ ಆ ಕಪಿ ಸಂತತಿಯಲ್ಲಿ ಸೇತುವೆನ ಕಟ್ತೋ ಬಿಡ್ತೋ ಗೊತ್ತಿಲ್ಲ, ವಾಮನ ಅಲ್ಲಿ ಭೂಮಿ ಆಕಾಶವಾಗಿ ನಿಂತು ಬೆಳೆದನೋ ಇಲ್ವೋ ಗೊತ್ತಿಲ್ಲ, ಮು ಇಲ್ಲಿ ಹರನ ಒಂದು ಗಂಟಲನ್ನು ಇದು ಮಾಡಿ ಅರ್ಜುನ ಆ ಶಿವನನ್ನು ಸೋಲಿಸಿದ್ನೋ ಇಲ್ವೋ ಗೊತ್ತಿಲ್ಲ. ಆದರೆ ನಮ್ಮ ಕವಿಗಳು ಅದನ್ನೆಲ್ಲವನ್ನು ಸ ನಿಜ ಮಾಡಿದರು ಅವರ ಕವಿತೆಯಲ್ಲಿ. ಅದು ಏನು ಅಗ್ಗಳಮೋ, ಅವರ ದೊ ಅವರ ಮಹತ್ವ ಎಷ್ಟು ದೊಡ್ಡದೋ ಅಂತ ಹೇಳಿ ನೇಮಿಚಂದ್ರ ಕವಿಗಳ ಬಗ್ಗೆ ಇಲ್ಲಿ ಹೇಳ್ತಾ ಹೋಗ್ತಾನೆ. ಮುಂದೆ ಬಂದರೆ ಶಕ್ತಿ ತತ್ರ ಸುರ್ಲಭ ಅಂದರೆ ಪ್ರತಿಭೆ ಅನ್ನೋದು ಒಂದು ಶಕ್ತಿ ವಿಶೇಷ. ಅದು ಲಭಿಸಬೇಕಾದ್ರೆ ದೇವತೆಗಳ, ಮಹಾಪುರುಷರ, ಗುರು ಹಿರಿಯರ ಆಶೀರ್ವಾದದಿಂದ ಬೇಕು. ಈಗ ಉದಾಹರಣೆ, ಲೋಕದಲ್ಲಿ ಮನುಷ್ಯ ಜನ್ಮ ಲಭಿಸೋದೇ ಒಂದು ದೊಡ್ಡ ಕಷ್ಟ. ತುಂಬ ಅನೇಕ ಸಹಸ್ರ ವರ್ಷಗಳ ಪುಣ್ಯದ ಫಲವಾಗಿ ಮನುಷ್ಯ ರೂಪ ತಾಳ್ತಾನೆ ಅನ್ನೋದು ನಂಬಿಕೆ ಇದೆ. ಆದರೆ ಮನುಷ್ಯ ಜನ್ಮವೇನೋ ಬಂತಪ್ಪ ಅಂದರೆ ಅಲ್ಲಿ ವಿದ್ಯೆಯಲ್ಲಿ ಅವನು ವಿದ್ಯೆಯ ಲಾಭವನ್ನು ಪಡೆಯೋದು ಇನ್ನೂ ಕಷ್ಟ. ವಿದ್ಯೆ ಏನೋ ಅಕ್ಷರ ಓದು ಬರಹ ಬರೆಯೋದನ್ನು ಕಲ್ತರು, ಆದರೆ ಕಾವ್ಯ ರಚನೆ ಮಾಡೋದು ಇನ್ನೂ ಕಷ್ಟ. ವಿದ್ಯಾಲಾಭ ಏನೋ ಬಂತಪ್ಪ ಅಂದರೆ ಕಾವ್ಯ ರಚನೆ ಸಾಮರ್ಥ್ಯ ಕೂಡಿ ಬರೋದು ಇನ್ನೂ ಕಷ್ಟ. ಕವಿ ಅದೇನಪ್ಪ ಅಂದರೆ ಪ್ರತಿಭೆ ದೊರೆಕೊಳ್ಳುವುದಂತೂ ಅತ್ಯಂತ ದುರ್ಲಭ ಅಂತ ತಾತ್ಪರ್ಯವಿರ್ತಕ್ಕಂಥ ಅಗ್ನಿ ಪುರಾಣದ ಶ್ಲೋಕವನ್ನು ಅವನು ಹೇಳ್ತಾ ಹೋಗ್ತಾನೆ. ನರತ್ವಂ ದುರ್ಲಭಂ ಲೋಕೇ ವಿದ್ಯೆ ತತ್ರ ಸುಲಭಗ ಕವಿತ್ವಂ ದುರ್ಲಭಂ ತತ್ರ ಶಕ್ತಿ ಸುತ ಸುದುರ್ಲಭ. ಅಂದರೆ ಮನುಷ್ಯನ ಒಂದು ಜೀವನ ಜನ್ಮ ಬರದೇ ಒಂದು ದೊಡ್ಡ ಕಷ್ಟ. ಏನೋ ಮನುಷ್ಯನ ಜನ್ಮ ಮಾಡಿದ್ದ ಪುಣ್ಯದಿಂದ ಬಂತು ಅಂದರೆ ಅದರಲ್ಲೂ ಕವಿಗಳಾಗೋದು ಅದಕ್ಕಿಂತ ದೊಡ್ಡ ಕಷ್ಟ ಅನ್ನೋದನ್ನು ಹೇಳ್ತಾ ಶಾಸ್ತ್ರ ಶ್ರೀಗಿರಿಯನ್ನು ಏರಿದವರೆಲ್ಲರಿಗೂ ಕೂಡ ಅಲ್ಲಿ ಕವಿತೆ ಎಂಬ ನೂತನ ಚಿಂತಾರತ್ನ ದೊರಕಿಬಿಡಲ್ಲ. ದೊರಕಬೇಕು ಅಂದರೆ ಅದಕ್ಕೆ ಮಾ ಮುರಾ ಮಾ ಎನಿಸಿದಂಥ ಪರಮೇಶ್ವರನ ಕೃಪೆ ಬೇಕು ಅಂತ ಷಡಕ್ಷರ ದೇವರ ಕೂಡ ತನ್ನ ರಾಜಶೇಖರ ವಿಳಾಸದಲ್ಲಿ ಆ ಪ್ರತಿಭೆಯ ಪಾವಿತ್ರ್ಯವನ್ನು ಅವನು ಎತ್ತಿ ಹಿಡಿತಾನೆ.
ಅಂದರೆ ಇಲ್ಲಿ ಈ ಭೂ ವಲಯದಲ್ಲಿ ಅದೆಷ್ಟೋ ಮಹಾಕವಿಗಳು ಬಂದು ಹೋಗಿದ್ದಾರೆ. ಆದರೆ ಕವಿ ಚಕ್ರವರ್ತಿಗಳಾಗಿ ಮೆರೆದವರು ಬೆರಳೆಣಿಕೆ ಎಷ್ಟು. ನಾವು ಪಂಪ, ರನ್ನ, ಜನ್ನ, ಪೊನ್ನ ಇವ್ರನ್ನೆಲ್ಲ ಕವಿ ರತ್ನತ್ರಯರು, ಚಕ್ರವರ್ತಿಗಳು ಅಂತ ಇಂದಿಗೂ ಕೂಡ ಅವರ ಹೆಸರನ್ನು ಸ್ಮರಿಸ್ತೀವಿ ಅಂದರೆ ಅವರ ಶ್ರೇಷ್ಠ ಕಾವ್ಯಗಳ ರಚನೆಯಿಂದ. ಅದರಿಂದ ಅವರಿಗೆ ಈ ಮಹಿಮೆಯನ್ನು ತಂದುಕೊಟ್ಟಿರೋ ಅಂಥದ್ದು ಬೇರೆಲ್ಲದಕ್ಕಿಂತ ಮುಖ್ಯವಾಗಿ ಅವರ ಪ್ರತಿಭೆಯ ನವೋನ್ ನವೋನ್ಮೇಷ. ಮಹಾಕವಿಯ ಸುಷ್ಮಾವಸ್ಥೆಯಲ್ಲೂ ಕೂಡ ಕಾವ್ಯ ಸರಸ್ವತಿ ಅವನಿಗೆ ಶಬ್ದಾರ್ಥಗಳನ್ನು ಹೊಳೆಯಿಸ್ತಾಳೆ. ಅವನ ಪ್ರತಿಭಾವಂತ ಅಲ್ಲದೆ ಇದ್ದರೆ ಎಚ್ಚೆತ್ತಿದ್ರೂ ಕೂಡ ಅವನ ಕಣ್ಣು ಕುರುಡೇನೆ. ಪ್ರತಿಭೆ ಅವನಲ್ಲಿ ಇದ್ದರೆ ಅವನ ಕಣ್ಣು ಮುಚ್ಕೊಂಡಿದ್ರೂ ಕೃತಿನ ರಚನೆ ಮಾಡಬಲ್ಲ. ಆದರೆ ಆ ಪ್ರತಿಭಾ ಶಕ್ತಿ ಇಲ್ಲ ಅಂದರೆ ಅವನು ಬಿಟ್ಟು ಕಣ್ಣು ಬಿಟ್ಟ ಹಾಗೆ ನೋಡ್ತಾ ಕೂತಿದ್ರು ಕೂಡ ಅವನಿಂದ ಕಾವ್ಯ ರಚನೆ ಸಾಧ್ಯ ಇಲ್ಲ. ಅವನ ಕಣ್ಣು ಕುರುಡೇ ಆಗಿರುತ್ತೆ. ಚರ್ಮ ಚಕ್ಷುಗಳೇ ಆದರೂ ಕವಿಗಳು ದಿವ್ಯ ಚಕ್ಷುಗಳಾಗಿ ಕಾಣೋದನ್ನು ತ್ರಿನೇತ್ರನಾಗಲಿ ಸಹಸ್ರನೇತ್ರನಾಗಲಿ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಕವಿಯ ಪ್ರತಿಭಾ ದರ್ಪಣದಲ್ಲಿ ಬ್ರಹ್ಮಾಂಡನೇ ಪ್ರತಿಫಲಿಸುತ್ತೆ. ಅವರ ಹೃದಯವನ್ನು ಹೇಗೆ ಮುಟ್ಟಿಯವು ಎಂಬ ಆತುರದಲ್ಲಿ ರಸಾನುಗುಣವಾದ ಶಬ್ದಾರ್ಥಗಳು ನಾ ಮುಂದು ತಾ ಮುಂದು ಅಂತ ಬಂದು ಆ ಮಹಾತ್ಮರೆಡೆಗೆ ನುಗ್ತಾ ಇರ್ತವೆ. ರಸಕ್ಕನುಗುಣವಾದ ಶಬ್ದಾರ್ಥಗಳ ಚಿಂತನೆಯಿಂದ ಸಾವಧಾನ ಚಿತ್ತವುಳ್ಳವನಲ್ಲಿ ವಸ್ತುವಿನ ವಿಶಿಷ್ಟ ರೂಪಸ್ಪರ್ಶದಿಂದ ಕ್ಷಣ ಮಾತ್ರದಲ್ಲುಂಟಾದ ಪ್ರಜ್ಞೆನೇ ಪ್ರತಿಭೆ. ಅದು ತ್ರಿಲೋಕ ಸ್ಥಿತಿಗಳನ್ನು ಸಾಕ್ಷಾತ್ಕರಿಸಿಕೊಳ್ತಕ್ಕಂತಹ ಚಂದ್ರಮೌಳೀಶ್ವರನ ತೃತೀಯ ಲೋಚನದೆಂಬುದಾಗಿ ಪ್ರಸಿದ್ಧ. ಅಂದರೆ ಶಿವನ ಮೂರನೇ ಕಣ್ಣು ಅಂತ ಹೇಳಿ ಈ ಮಹಿಮಾ ಭಟ್ಟ ಅದನ್ನು ವರ್ಣಿಸ್ತಾ ಹೋಗ್ತಾನೆ. ಒಟ್ಟಾರೆ ಭಾರತೀಯ ಕಾವ್ಯ ಮೀಮಾಂಸಕರ ಪ್ರಕಾರ ಈ ಪ್ರತಿಭೆ ಅನ್ನೋದು ಕಾವ್ಯದ ಹುಟ್ಟಿಗೆ ಕಾರಣ ಆಗಿದೆ. ಆ ಪ್ರತಿಭೆ ಇಲ್ಲದೇ ಇದ್ದರೆ ಹೇಗೆ ದರಿದ್ರರಾಗಿ ಅವರಿಂದ ಏನೂ ರಚನೆ ಆಗ್ಲಿಕ್ಕೆ ಸಾಧ್ಯನೋ ಇಲ್ವೋ, ಅದೇ ರೀತಿ ಪ್ರತಿಭೆ ಇದ್ದರೆ ಅವರನ್ನು ಒಂದು ಉನ್ನತ ಮಟ್ಟಕ್ಕೆ ಏರಿಸುತ್ತೆ. ಪ್ರತಿಭೆನೇ ಕವಿತ್ವದ ಬೀಜ ಅನ್ನೋದನ್ನು ನಾವು ಇದುವರೆಗೂ ಎರಡು ತರಗತಿಗಳಲ್ಲಿ ಇದ್ರ ಬಗ್ಗೆ ತಿಳ್ಕೊಂಡಿದ್ದೀವಿ. ಧನ್ಯವಾದಗಳು.